ದೇವ್ರಿ ಒಳ್ಳೇದ್ ಮಾಡಪ್ಪ.
ಗೌಡ ನಮಸ್ಕಾರ ರೀ.
ನಮಸ್ಕಾರ. ಏಯ್, ಗೌಡ್ರು ಬಂದಾರ ಊರಾಗ, ಎಳ್ನೀರ್ ತಂದ್ರ ಅಂಬಲ್ಲ, ಸವಾಲ ತಂದ್ರ ಅಂಬಲ್ಲ, ನೋಡುಂ ಬರ್ರಿ.
ನಡ್ರಿ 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 ನಡ್ರಿ. ಗೌಡ್ರ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ. ಏಯ್, ಈಗ ನಿನ್ ಕೆಲ್ಸ ಸ್ಟಾರ್ಟ್ ಮಾಡ, ಚಲೋ ರೇಟ್ ಬರ್ಬೇಕಾ?
ನೋಡ್ರಿ, ಇವತ್ತು ಒಳ್ಳೆ ಕಾಯಿ ಬಂದವ, ಸ್ಪೆಷಲ್ ಕಾಯಿ ಇದಾವ. ಎಲ್ಲ ತೆಂಗಿನಕಾಯಿ ಗಿಡದಾಗ ಬೆಳೆದ್ರ ನಮ್ಮದ್ ಮರದಾಗ ಬೆಳೆದೈತಿ, ಮರದಾಗ ಮರದಾಗ ಏನ್ರಿ. ಒಂದ್ ಕಾಯಿ ಕುಡಿದ್ರ 4 ಟಾನಿಕ್ ಕುಡ್ದಂಗ ಐತ್ರಿ, 4 ಟಾನಿಕ್ ಕುಡ್ದಂಗ ಐತ್ರಿ. ಅದಕ್ಕ ಯಾರ್ಯಾರ್ ಬೇಕು ಬರ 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 ಬೇಡ್ರಿ. ಯಾರ್ ಬೇಡ್ತಾರ ನೋಡ್ರಿ ಫಸ್ಟ್.
ಬೈಲಿ ಅಲ್ಲೋ, ಎಲ್ಲ ಕಾಯಿ ಮರದಾಗ ಬೀಳ್ತಾವಲ್ಲ, ನನ್ ಗಿಡ ಮರ ಈಗ ಏನ್ ಹೇಳಕತ್ತಿ?
ಗೌಡ್ರಿ ಗಪ್ ಕುಂಡ್ರಿ, ನಾವ್ ಏನಂತೇವ್ರಲ್ಲ ಅದಕ್ಕೆಲ್ಲ ಹೂಣ ಅನಸ್ತಾರ, ಹೂಣ ತಲ್ಲಿನ ಅಲ್ಲಾಡಸ್ತಾರ. ನೋಡಕ್ರೆ ಒಳ್ಳೆ ಲಾಭ ಮಾಡಿ ಕೊಡ್ತೇನೆ ನಿಮಗ. ನನ್ನ ಮೀಸಿನ ಅಲ್ಲ ನೋಡಕ್ರೆ ಬೇಕಾದ್ರೆ
ಭಾಳ ತಿರುಬೇಡು, ಅವು ಇದ್ದುದು ನಾಲ್ಕು ಕಿತ್ತ ಹೋದವು.
ಎಷ್ಟು ಚಂದ ಚಂದ ಗುಂಡು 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 ಕಾಯಿ ಇದಾವ. ಬರ್ರಿ ಬರ ಬರ ಲಗುಟ್ಟ ಬೇಡ್ರಿ ಎಲ್ಲಾರು. ಯಾರ್ಯಾರು ಬೇಡ್ತಾರ ಬೇಡ್ರಿ ಲಗುಟ.
ಏ ಬೈಲಿ, ಚಲೋ ಬಕ್ರಾ ಸಿಕ್ತಂದ್ರ ಯಾವ್ದಕ್ಕಾರ ಒಂದಕ್ಕೆ ಹಕ್ಕಿ ಬಿಡ, ನಿನಗೂ ಬೇಕಾದ್ರೆ ಕಮಿಷನ್ ಕೊಡ್ತೇನೆ ಅದ್ರಾಗ. ಹಾ ಹಾ ಒಟ್ಟ.
ಆಯ್ತಾಯ್ತ್ರಿ ಗೌಡ್ರಿ, ಗೌಡ್ರಿ ಆಯ್ತು.
ಹ್ಮ್ ಹ್ಮ್
ಆ ಸ್ಪೆಷಲ್ ಹೇಳಿರ? ಹಾಗಾದ್ರೆ 250 ರೂಪಾಯಿ ನನ್ನ ಕಡೆ.
ಬಾಡೆ ಎಲ್ಲವ ಸ್ಪೆಷಲ್ ಹೇಳಿದ್ರಿ 250 ಕೊಡ್ತಾರೋ? ಆ ಎಲ್ ತಗೋ, ಇನ್ನೇನ್ ಮಾಡಕ್ಕಾದೈತಿ. ಬೇಡಿದಿ ಬೇಡಿದಿ. 250 ರೂಪಾಯಿ ಒಂದ್ ಸರಿ ರಂಗಪ್ಪ, 250 ರೂಪಾಯಿ ಎರಡ್ ಸರಿ ರಂಗಪ್ಪ, 250.
ನನ್ನ ಕಡೆ 300 ರೂಪಾಯಿ.
ಆ ಕಲ್ಲಪ್ಪ 300 ರೂಪಾಯಿ, ಆ ಕಲ್ಲಪ್ಪ 300 ರೂಪಾಯಿ ಒಂದ್ ಸಾರಿ, ಆ ಕಲ್ಲಪ್ಪ 300 ರೂಪಾಯಿ ಎರಡ್ ಸಾರಿ.
301 ರೂಪಾಯಿ. 301 ರೂಪಾಯಿ ನನ್ನ ಕಡೆ.
ಯಾವ 1 ರೂಪಾಯಿ ಮಾಡಿದ್ಲ ಇವ್ ಮ್ಯಾಗ.
ಆ ಹೇತಪ್ಪ 301 ರೂಪಾಯಿ ಒಂದ್ ಸಾರಿ, ಆ ಹೇತಪ್ಪ 301 ರೂಪಾಯಿ ಎರಡ್ ಸಾರಿ, ಆ ಹೇತಪ್ಪ.
ನನ್ನ ಕಡೆಯಿಂದ 400 ರೂಪಾಯಿ.
ಓಕೆ.
1001 ರೂಪಾಯಿ ಬಿಟ್ಟಪ್ಪ. 2001.
ಏ ಕೂಗು ಕೂಗು ಕೂಗು, 2001 ಕೂಗ್ ಪಟ್ನ.
ಹಾ ಹೇತಪ್ಪ, ಹೇತಪ್ಪ 2001 ರೂಪಾಯಿ ಒಂದ್ ಸಾರಿ, 2001 ರೂಪಾಯಿ ಎರಡ್ ಸಾರಿ.
ಬಂದವು ಬಂದವು. ಏ ಏ
ಹೇತಪ್ಪ 2001 ಮೂರ್ ಸಾರಿ,
ಏತಪ್ಪ ಏತಪ್ಪ ಅಂತ ಎಲಿಸೆ ಬಿಟ್ರಿ ಅಲ್ಲೋ.